ನಮಸ್ಕಾರ.
ಮಹಾಬೋಧಿ ಸೊಸೈಟಿ ಗಾಂಧಿನಗರ ಬೆಂಗಳೂರಲ್ಲಿ ಒಂದು ದೇಶ ವಿದೇಶಗಳಿಂದ ಎಲ್ಲ ಬಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಖುಷಿಯಾಗಿದ್ದಾರೆ. ಈ ಕಾರ್ಯಕ್ರಮ ಬಗ್ಗೆ ತಾವು ಹೇಳಿ ಸರ್.
ಆ, ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಕಠಿಣ ಚೀವರ ಅಂತ ಹೇಳ್ಬಿಟ್ಟು ಇದು ಭಾರತದಲ್ಲಿ ಬಹಳ ಶ್ರೇಷ್ಠವಾದಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಇದು ವಿಪರ್ಯಾಸ ಏನಪ್ಪಾ ಅಂತಂದ್ರೆ, ಭಾರತದಲ್ಲಿರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿಗಳೆಲ್ಲ ವಿದೇಶದವರು ಅಡಾಪ್ಟ್ ಮಾಡ್ಕೊಂಡ್ರು. ನೀವು ಆ, ಉದಾಹರಣೆಗೆ ಹೇಳ್ಬೇಕಾದ್ರೆ, ನೀವು ಥೈಲ್ಯಾಂಡ್ ನಲ್ಲಿ ಈ ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ, ಬಹಳ ಶಿಸ್ತುಬದ್ಧವಾಗಿ ಮಾಡ್ತಾರೆ. ಯಾಕಂದ್ರೆ ಅದು ನಮ್ಮಲ್ಲಿ ಧಮ್ಮದಲ್ಲಿರ್ತಕ್ಕಂಥ ಶ್ರದ್ಧೆ ಮತ್ತೆ ಭಕ್ತಿ. ಸೊ ಹಾಗಾಗ್ಬಿಟ್ಟು ಇದು ಪ್ರತಿ ವರ್ಷ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅಂದ್ರೆ ಈ ಡಿವೋಟೀಸ್ ಯಾರು ಭಕ್ತರು ಇರ್ತಾರೋ, ಬೌದ್ಧ ಧರ್ಮದ ಫಾಲೋವರ್ಸ್, ಅವರು ವರ್ಷವಾಸ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ. ಅಂತಂದ್ರೆ ಅವರು ಆ ಮಳೆಗಾಲದಲ್ಲಿ ಒಂದೇ ಕಡೆ ಕೂತ್ಕೊಂಡು ಧ್ಯಾನವನ್ನ ಮತ್ತೆ ಅವರು ಧಮ್ಮವನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗ್ಬಿಟ್ಟು ಅವ್ರು ಎಲ್ಲಿ ಹೋಗೋದಿಲ್ಲ. ಸೊ ಒಂದೇ ಕಡೆ ಕೂತ್ಕೊಂಡು ಅವರ ಈ ಧ್ಯಾನ ಕಾರ್ಯಕ್ರಮ ಆಗ್ಲಿ ಅಥವಾ ಅದು ಧಮ್ಮದ ಎಲ್ಲ ಒಂದು ಅಧ್ಯಯನವಾಗ್ಲಿ ಮಾಡ್ತಾ ಇರ್ತಾರೆ. ಸೊ ಆ ಕಾರಣದಿಂದ ಕೊನೆಯದಾಗಿ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸುವಾಗ ಈ ಚೀವರ ಚೀವರ ಅಂತಕ್ಕಂತಂದ್ರೆ ನಿಮ್ಗೆ ಈಗ ನಾವು ಭಾರತ ದೇಶದಲ್ಲಿ ಏನ್ ಹೇಳ್ತೀವಿ, ಅದಕ್ಕೆ ಕಾವಿ ಅಂತ ಹೇಳ್ತಾರೆ. ಅಂದ್ರೆ ಅವರು ಮಾಂಕ್ಸ್ಗಳು ಹಾಕೊಳ್ತಕ್ಕಂಥ ಬಟ್ಟೆ. ಸ್ವಂತ ರಾ ಇಡೀ ರಾತ್ರಿ ಎಲ್ಲ ಅವರು ಕಷ್ಟಪಟ್ಬಿಟ್ಟು ದಾರ ನೇಯ್ದು, ದಾರದಿಂದ ಮತ್ತೆ ಬಟ್ಟೆ ನೇಯ್ದು, ಬಟ್ಟೆಯಿಂದ ಅದು ಚೀವರವನ್ನ ತಯಾರು ಮಾಡ್ತಾರೆ. ಸೊ ಇದು ಬಹಳ ಶಕ್ತಿ, ಸಾರಿ, ಭಕ್ತಿಯಿಂದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಸರ್, ತಾವು ಹಿರಿಯರಿದ್ದೀರಾ. ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳೋದು ಏನೋ ತಪ್ಪಿಲ್ಲ. ಯಾವ ತಪ್ಪಾಗಿ ಪ್ರಶ್ನೆ ಕೇಳೋದು ನೀವು ಕ್ಷಮಿಸ್ತೀರಾ, ಅದು ನಮ್ಗೆ ಗೊತ್ತು. ಸರ್, ನಮ್ಮ ಬುದ್ಧ ತತ್ವ ಅನ್ನೋದು ಒಂದು ಭಾರತ ದೇಶದಲ್ಲಿ ಇದ್ರೂ ಈಗ ಒಂದು ದೇಶ ವಿದೇಶಗಳಲ್ಲಿ ಅಳವಡಿಸ್ಕೊಂಡು ಬಹಳ ವಿದ್ಯಾವಂತರಾಗಿದ್ದಾರೆ, ಬಹಳ ಖುಷಿ ಪಡ್ತಾರೆ. ನಮ್ಮಲ್ಲೇನು ಇನ್ನು ನೂರು ವರ್ಷಗಳ ಹಿಂದೆನೇ ಇದೆಯಲ್ಲ ಸರ್, ನಮ್ಮ ಬುದ್ಧ ತತ್ವ ನಮ್ಮ ಭಾರತ ದೇಶದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಳವಡಿಸ್ಕೋಬೋದಾ ಸರ್?
ನೀವು ನೂರು ವರ್ಷ ಹಿಂದೆ ಹೋದಾಗ ನಿಮಗೆ ಬುದ್ಧನ ನೆನಪಾಗುತ್ತೆ, ಬುದ್ಧನ ಎಲ್ಲ ಕುರುಹುಗಳು ಸಿಗ್ತದೆ. ಸೊ ನೂರ ಒಂದು ವರ್ಷದ ನಂತರ ಬುದ್ಧನನ್ನ ನಾವು ಭಾರತದಲ್ಲಿ ಬಹಳ ಕಡಿಮೆ ರೀತಿಯಿಂದ ನಾ- ನೋಡ್ತಾ ಇದ್ದೀವಿ. ಅದೇ ನೂರ ವರ್ಷದ ನಂತರ ಮತ್ತೆ ಪುನಃ ಬುದ್ಧ ಭಾರತಕ್ಕೆ ಬರ್ತಾ ಇದ್ದಾನೆ. ಆ, ತುಂಬಾ ದಿವಸ ಏನಿಲ್ಲ, ಮತ್ತೆ ಈ ಬುದ್ಧ ಭಾರತಮಯವಾಗ್ತದೆ.
ಸರ್, ನಿಮ್ ಕಡೆಯಿಂದ ಒಂದು ಪಂಚಶೀಲ ತತ್ವದ ಬಗ್ಗೆ ಹೇಳಿ ಸರ್, ಬಹಳ ಚೆನ್ನಾಗಿ ಹೇಳ್ತೀರಾ.
ಪಂಚಶೀಲ ತತ್ವ ಏನಿಲ್ಲ, ಅದು ಪ್ರತಿಯೊಬ್ಬ ಯಾವುದೇ ಧರ್ಮದ ವ್ಯಕ್ತಿ ಇರ್ಬೋದು, ಅದು ಎಲ್ಲರೂ ಅಳವಡಿಸ್ತಕ್ಕಂತ ಒಂದು ಐದು ಶೀಲಗಳಷ್ಟೇ. ಕೊಲೆ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ವ್ಯಭಿಚಾರ ಮಾಡಬಾರ್ದು, ಮೋಸ ಮಾಡಬಾರ್ದು. ಇದು ಜೀವನದಲ್ಲಿ ನಮ್ಗೆ ಒಳ್ಳೇದಾಗ್ತಕ್ಕಂತ ದಾರಿ ಅಷ್ಟೇ. ಇದ್ರಲ್ಲಿ ಏನು ದಾ- ಈ ಬುದ್ಧ ಧರ್ಮದಿದೆ ಅಂತ ಹೇಳ್ಬಿಟ್ಟು ಪಾಲನೆ ಮಾಡಬಾರ್ದು ಅಂತೇನಿಲ್ಲ. ಕೊಲೆ ಮಾಡಬಾರ್ದು ಅನ್ನೋದು ತಪ್ಪನ? ಅದು ನಮ್ಗೆ ಒಳ್ಳೇದಲ್ವಾ? ಹಾಗಾಗ್ಬಿಟ್ಟು ಯಾರು ಶೀಲವಂತರಾಗಿರ್ತಾರೋ, ಯಾರು ಈ ಸ- ಪಂಚಶೀಲ ತತ್ವಗಳನ್ನು ಪಾಲನೆ ಮಾಡ್ತಾರೆ, ಅವರು ನಿಜವಾಗ್ಲೂ ಜೀವನದಲ್ಲಿ ಯಾವುದೇ ತೊಂದರೆಗಳನ್ನು ಅನುಭವಿಸ್ತಿಲ್ಲ.
ಸರ್, ನಮ್ಮ ಯುವ ಜನತೆ, ಯಂಗ್ಸ್ಟರ್ಸ್, ಹೆಣ್ಮಕ್ಳು, ಗಂಡ್ಮಕ್ಳು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಎಲ್ಲೆಲ್ಲೋ ಹೋಗ್ತಾರೆ. ಇಂಥ ಒಂದು ಪ್ರಿಮೈಸಸ್ ಬಂದು ಒಂದು ಸಂತೋಷ ಪಡಬೇಕು. ಒಂದು ಅವ್ರಿಗೊಂದು ಸಲಹೆ, ಸೂಚನೆ, ಒಂದು ಆಶೀರ್ವಾದ ಮಾಡಿ ಸರ್.
ಈಗಿನ ಜನರೇಷನ್ ಏನಾಗಿದೆ ಅಂತಂದ್ರೆ, ಇವರಿಗೆ ಜೂಜು, ಕುಣಿತ, ಮೋಜು, ಮಸ್ತಿ ಬೇಕಾಗಿದೆ. ಸೊ ಇದಕ್ಕೆ ಈಗಿನ ಯುವ ಜನರೇಷನ್ ಅಂತ ವಾಲ್ತಾ ಇದೆ. ಸೊ ಅದಕ್ಕೆ ನಾನು ಒಂದು ಇದನ್ನ ಬರ್ದಿದ್ದೆ, ಟೈಟಲ್ ತ್ರೀ ಡಿ ಸಂಸ್ಕೃ ಸಂಸ್ಕೃತಿ ಅಂತ ಹೇಳ್ಬಿಟ್ಟು. ಅಂದ್ರೆ ಡ್ರಿಂಕ್ಸ್, ಡಾನ್ಸ್, ಡಿಜೆ ಹಚ್ಚಿ ಕುಣಿಯೋದು. ಸೊ ಈ ಸಂಸ್ಕೃತಿಗೆ ಬಹಳ ಜನ ಹೋಲ್ತಾ ಇದೆ. ಅದು ಮಾರಾಟ ಅಷ್ಟೇ, ಅದು ಅದು ಪೂರಕವಲ್ಲ. ಅದು ಯಾರಿಗೂ ಅದು ಒಳ್ಳೇದು ಕೊಡ್ತಕ್ಕಂಥಲ್ಲ. ಅದು ಕ್ಷಣಿಕ ಮಾತ್ರ ಅವ್ರಿಗೆ ಸಂತೋಷ ಕೊಡ್ಬೋದು. ಬಟ್ ಅದು ಬೇಕಾಗಿರೋದು ಮನುಷ್ಯನಿಗೆ ಶಾಂತಿ ಅತಿ ಮುಖ್ಯವಾದದ್ದು. ಬುದ್ಧನೊಬ್ಬನೇ ಜ್ಞಾನ ಸಾಗರ, ಅವನ ಬಳಿ ಇದೆ ಎಲ್ಲದಕ್ಕೂ ಉತ್ತರ. ಹೋಗೋಣ ಬನ್ನಿ ಎಲ್ಲರೂ ಅವರ ಹತ್ತಿರ, ನಾವು ಕೂಡ ಬೆಳೆಯೋಣ ಅವರ ಎತ್ತರ, ಅವರ ಎತ್ತರ. ಸಾಕು.
ಸಾಧು, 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 ಸಾಧು.